Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ Karnataka vs Mumbai match ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಇದು ವಿಜಯ ಹಜಾರೆನಲ್ಲಿ ಮೊದಲನೇ ಮ್ಯಾಚ್ ಅಂತ ಹೇಳ್ಬೋದು. ಮತ್ತೆ ಇದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಇನ್ನು ಫಸ್ಟ್ ಅಡಿಕೆ ನೋಡಿದರೆ ಟಾಸ್ ಗೆದ್ದಂತ ಕರ್ನಾಟಕದವರು ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಮುನ್ನೂರ ಎಂಬತ್ತೆರಡಕ್ಕೆ ನಾಲ್ಕು ವಿಕೆಟ್ಗಳು ಹೋಗ್ತವೆ ಅಂತ ಹೇಳ್ಬೋದು. ಮತ್ತೆ ಇದಕ್ಕೆ ಆಯುಷ್ ಅವರು ಎಪ್ಪತ್ತೆಂಟು ರನ್ಗಳನ್ನ ಹೊಡೆದ್ರೆ, ಇನ್ನು ಹಾರ್ದಿಕ್ ಅವರು ಎಂಬತ್ನಾಲ್ಕು ರನ್ಗಳನ್ನ ಹೊಡಿತಾರೆ. ಮತ್ತೆ ಇದಕ್ಕೆ ಶ್ರೇಯಸ್ ಅಯ್ಯರ್ ಅವರು ಸೆಂಚುರಿ ಕೂಡ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಅದ್ರ ಜೊತೆಗೆ ಹತ್ತು ಸಿಕ್ಸರ್ಗಳನ್ನ ಹೊಡಿತಾರೆ. ಮತ್ತೆ ಇಲ್ಲಿ ಅವರು ಸಿಕ್ಸರ್ಗಳನ್ನ ಜಾಸ್ತಿ ಹೊಡೆದ್ರಿಂದ ಅವರ ಸ್ಕೋರ್ ಕೂಡ ಬೌಂಡ್ರಿನಲ್ಲಿ ಜಾಸ್ತಿ ಡೀಲ್ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಇವ್ರ ಜೊತೆ ದೂಬೆ ಅವರು ಅರವತ್ಮೂರು ರನ್ಗಳನ್ನ ಹೊಡಿತಾರೆ. ಮತ್ತೆ ಇವರು ಕೂಡ ಐದು ಸಿಕ್ಸರ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಇದ್ರ ನೆರವಿಂದ ಮುನ್ನೂರ ಎಂಬತ್ತೆರಡಕ್ಕೆ ನಾಲ್ಕು ವಿಕೆಟ್ ಕೂಡ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಬೌಲಿಂಗ್ ನಲ್ಲಿ ನೋಡಿದರೆ ದೂಬೆ ಅವರು ಎರಡು ವಿಕೆಟ್ನ ಪಡೆಯೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ಯಾವ ಪ್ಲೇಯರ್ಗಳು ಕೂಡ ಅಷ್ಟು ಎಫೆಕ್ಟಿವ್ ಆಗಿ ಕೂಡ ಇರೋದಿಲ್ಲ ಅಂತ ಹೇಳ್ಬೋದು. ವೆನ್ಯೂ ಬಂದು ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. ಇನ್ನು ಕರ್ನಾಟಕದವರು ಚೇಸಿಂಗ್ ಮಾಡೋದಕ್ಕೆ ಹೊರಡ್ತಾರೆ.
ನಡೀತಾ ಇದೆ ಅಂತ ಹೇಳ್ಬೋದು.
ಮತ್ತೆ ಮುನ್ನೂರ ಎಂಬತ್ತ ಮೂರು ರನ್ಗಳನ್ನ ಚೇಸ್ ಮಾಡೋದಕ್ಕೆ ನಿಲ್ತಾರೆ ಅಂತ ಹೇಳ್ಬೋದು. ಮತ್ತೆ ಇದಕ್ಕೆ ಮಯಾಂಕ್ ಅಗರ್ವಾಲ್ ಅವರು ನಲವತ್ತೇಳು ರನ್ಗಳನ್ನ ಹೊಡಿತಾರೆ. ಮತ್ತೆ ಅವಿನಾಶ್ ಕೆವಿ ಅವರು ಎಂಬತ್ತೆರಡು ರನ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಇದಕ್ಕೆ ಕೆ ಎಲ್ ಸುರ್ಜಿತ್ ಅವರು ನೂರೈವತ್ತು ರನ್ಗಳನ್ನ ಹೊಡಿತಾರೆ. ಮತ್ತೆ ನಾಲ್ಕು ಸಿಕ್ಸರ್ಗಳನ್ನ ಕೂಡ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಇವರ ನೆರವಿಂದಾಗಿ ಕೂಡ ಕರ್ನಾಟಕ ಟೀಮ್ ಅವರು ಇನ್ನೂ ಮ್ಯಾಚ್.